ಸಮಸ್ತ ಭೂನಿವಾಸಿಗಳು ನಿನಗೆ ಎರಗಿ ಭಜಿಸುತ್ತಾ ನಿನ್ನ ನಾಮವನ್ನು ಕೀರ್ತಿಸುವರು ಎಂದು ಭಿನ್ನಯಿಸಿರಿ. ಸೋಮವಾರ 12ನೇ ಮೇ 2025ನೇ ಇಸ್ವಿ. ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ನಾನು ಆರಿಸಿಕೊಂಡಿರುವಂಥ ವೇದ ಭಾಗವು ಕೀರ್ತನೆಗಳ ಸಂಗ್ರಹ 37ನೇ ಕೀರ್ತನೆಯ 4ನೇ ವಚನ. ಆಗ ಯೆಹೋವನಲ್ಲಿ ಸಂತೋಷಿಸಿರಿ ಮತ್ತು ಆತನು ನಿಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸುವನು ಎಂಬುವಂಥದೇ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವ ಜನರೇ, ಶುಭೋದಯ. ಯೆಹೋವನಲ್ಲಿ ಸಂತೋಷಿಸುವವರಿಗೆ ಅದ್ಭುತವಾದಂಥ ಆಶೀರ್ವಾದಗಳನ್ನು ದೇವರು ನೀಡುವಂಥವನಾಗಿದ್ದಾನೆ. ದೇವರ ನಾಮಕ್ಕೆ ನಿತ್ಯ ಕಾಲಕ್ಕೂ ಸ್ತೋತ್ರ ಉಂಟಾಗಲಿ. ಕರ್ತನಲ್ಲಿ ಪ್ರಿಯರೇ, ಈ ವಾಕ್ಯ ಧ್ಯಾನ ಮಾಡೋಣ. ಈ ದಿನದ ವಾಕ್ಯ ಧ್ಯಾನದ ಶೀರ್ಷಿಕೆ ಯೆಹೋವನಲ್ಲಿ ಸಂತೋಷಿಸಿರಿ. ಕರ್ತನಲ್ಲಿ ಪ್ರಿಯರೇ, ಕೀರ್ತನಗಾರನು ಈ ಒಂದು ಕೀರ್ತನೆಯಲ್ಲಿ ದೇವರು ತನ್ನನ್ನು ಆತುಕೊಂಡಂಥವರನ್ನು, ತನ್ನನ್ನು ನಂಬಿದಂಥವರನ್ನು ಎಂದಿಗೂ ಕೈ ಬಿಡುವುದೇ ಇಲ್ಲ ಎಂಬಂಥದ್ದನ್ನು ಸ್ಪಷ್ಟವಾಗಿ ಈ ಕೀರ್ತನೆಯಲ್ಲಿ ತಿಳಿಸುವಂತವನಾಗಿದ್ದಾನೆ. ಅನೇಕ ದುಷ್ಟತನದಲ್ಲಿರ್ತಕ್ಕಂಥವರು ಬಹಳವಾಗಿ ಹೆಚ್ಚುವರು, ಎಲ್ಲ ವಿಧದಲ್ಲೂ ಅಭಿವೃದ್ಧಿ ಹೊಂದುವರು ಎಂಬುದಾಗಿ ನೆನೆಸಿಕೊಳ್ಳಬೇಡಿರಿ. ಇಂಥವರ ಜೀವನ ಖಂಡಿತವಾಗಿಯೂ ಪರಿಪೂರ್ಣವಾಗುವುದಿಲ್ಲ ಎಂಬುದಾಗಿ ಹೇಳುತ್ತಾ, ದೇವರನ್ನು ನಂಬಿದಂಥವರು, ದೇವರನ್ನು ಆತುಕೊಂಡಂಥವರು, ದೇವರಲ್ಲಿ ಭಕ್ತಿಯಿಂದ ಜೀವಿಸುವಂಥವರನ್ನು ದೇವರು ಅದ್ಭುತಕರವಾಗಿ ನಡೆಸುತ್ತಾನೆಂಬುದಾಗಿ, ಅದರಲ್ಲೂ ವಿಶೇಷವಾಗಿ ಯೆಹೋವನಲ್ಲಿ ಸಂತೋಷಿಸುವವರು ಅವರ ಇಷ್ಟಾರ್ಥಗಳನ್ನೆಲ್ಲ ದೇವರು ನೆರವೇರಿಸುತ್ತಾನೆ, ಪೂರೈಸುತ್ತಾನೆ ಎಂಬುದಾಗಿ ಸ್ಪಷ್ಟವಾಗಿ ಹೇಳುವಂತವನಾಗಿದ್ದಾನೆ. ಕರ್ತನಲ್ಲಿ ಪ್ರಿಯರೇ, ನಾವು ದೇವರ ಮುಂದೆ ಅನೇಕ ವಿಜ್ಞಾಪನೆಗಳನ್ನು ಮಾಡಿಕೊಳ್ಳುತ್ತಾ ಅನೇಕ ವಿಚಾರಗಳು ನಮಗೆ ಅಗತ್ಯ ಎಂಬುದಾಗಿ ಹೇಳಲಿಕ್ಕೆ ಹೋಗಿ ಅದನ್ನು ಪಡಕೊಳ್ಳಬಹುದು. ಆದರೆ ಯಾರು ಯೆಹೋವನಲ್ಲಿ ಸಂತೋಷಿಸುತ್ತಾರೋ ಅವರ ಜೀವನದಲ್ಲೇ ಅವ್ರಿಗಿರ್ತಕ್ಕಂಥ ಯಾವುದೇ ಇಷ್ಟಾರ್ಥವಾಗಲಿ ಎಲ್ಲವನ್ನು ದೇವರು ಅವರು ಕೇಳುವುದಕ್ಕಿಂತ ಮುಂಚೆಯೇ ಅವರೆಲ್ಲವನ್ನು ನೆರವೇರಿಸುತ್ತಾನೆ, ಪರಿಪೂರ್ಣಗೊಳಿಸುತ್ತಾನೆ, ಅವರೆಲ್ಲ ಇಷ್ಟಾರ್ಥಗಳನ್ನು ನೆರವೇರಿಸುತ್ತಾನೆ ಎಂಬುದಾಗಿ ಬಹಳ ಅದ್ಭುತವಾಗಿ ಕೀರ್ತನೆಗಾರನು ಹೇಳುವಂತವನಾಗಿದ್ದಾನೆ. ನಾವು ಕೇಳುವಂತ ಅಗತ್ಯವೇ ಇಲ್ಲ.
ದೇವರಲ್ಲಿ, ಯೆಹೋವನಲ್ಲಿ ಸಂತೋಷ ಪಡುವಾಗ, ಯೆಹೋವನ ಪ್ರಸನ್ನತೆಯಲ್ಲಿ ಸಂತೋಷದಿಂದಿರುವಾಗ, ಯೆಹೋವನ ಕಾರ್ಯಗಳಲ್ಲಿ ಸಂತೋಷದಿಂದಿರುವಾಗ ದೇವರು ಅದ್ಭುತವಾದಂಥ ರೀತಿಯಲ್ಲಿ ಎಲ್ಲ ಇಷ್ಟಾರ್ಥಗಳನ್ನು ಪೂರೈಸುವವನಾಗಿದ್ದಾನೆ. ಇದನ್ನು ನಂಬಿದಂಥ ನಾವುಗಳು ದೇವರಲ್ಲಿ ಸಂತೋಷ ಪಡೋಣ. ದೇವರು ತನ್ನ ಕಾರ್ಯವನ್ನು ಮಾಡುವಂತವನಾಗಿದ್ದಾನೆ. ಕರ್ತನೇ, ದಯಮಯ ಸ್ವಾಮಿ, ನಾವಂತೂ ನಿನ್ನಲ್ಲಿ ಸಂತೋಷಿಸುತ್ತೇವೆ. ನಮ್ಮನ್ನು ಆತ್ಮದಿಂದ ಬಲಪಡಿಸು. ಯೇಸುವಿನ ನಾಮದಲ್ಲಿ ಪ್ರಾರ್ಥನೆ ಬೇಡಿದೆವು ತಂದೆಯೇ, ಆಮೇನ್.